ವಡ್ಡ ಎಂಬ ಮಾತಿನ ನಿಂದನೆಯಿಂದ ಬೋವಿ ಜನಾಂಗದ ಸಮುದಾಯಕ್ಕೆ ಬಹಳ ಮುಜುಗರ ತಂದಿರುವ ಹುಲಿ ಕಾರ್ತಿಕರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಿ ಎಂದು ಭಾರತೀಯ ಬೋವಿ ಸಮಾಜದ ಸೇವಾ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷೆ ಎಂ ಆರತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ವಾರದಲ್ಲಿ ಕಲರ್ಸ್ ಕನ್ನಡ ವಾಹಿನಿ ಅನುಬಂಧ ಹುಲಿ ಕಾರ್ತಿಕ್ ಎಂಬುವನು ಯಾವುದೋ ರೋಡ್ನಲ್ಲಿ ಬಿದ್ದಿರುವ ವಡ್ತಾ ಇದ್ದಂಗೆ ಇದ್ದಾನೆಂದು ಬೋವಿ ಜಾತಿಯನ್ನ ನಿಂದನೆ ಮಾಡಿದ್ದು, ಈ ರೀತಿಯ ನಿಂದನೆಯಿಂದ ನಮ್ಮ ಸಮಾಜಕ್ಕೆ ಮುಜುಗರವಾಗಿದ್ದು ಮಾನಸಿಕವಾಗಿ ನೋವುಂಟಾಗಿರುತ್ತದೆ. ಆದ್ದರಿಂದ ಈ ರೀತಿ ನಿಂದನೆ ಮಾಡಿದವರ ಮೇಲೆ ಶೀಘ್ರದಲ್ಲಿಯೇ ಕಾನೂನು ರೀತಿ ಕ್ರಮ ಕೈಗೊಂಡು ಜಾತಿ ನಿಂದನೆ ಪ್ರಕರಣ ದಾಖಲು ಮಾಡಿ ಈ ಕೂಡಲೇ ಬಂಧಿಸುವಂತೆ ತಮ್ಮಲ್ಲಿ ಜನಾಂಗದ ವತಿಯಿಂದ ದೂರು ನೀಡುತ್ತಿದ್ದೇವೆ. ಈಗಾಗಲೇ ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯ ಅಖಿಲ ಕರ್ನಾಟಕ ಬೋವಿ ಯುವ ವೇದಿಕೆ ರಾಮನಗರ ಶಾಖೆ ದೂರು ದಾಖಲಿಸಿದ್ದು, ಅವರ ಕ್ರಮ ಕೈಗೊಳ್ಳದಿದ್ದರೆ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿ ದೂರು ನೀಡುವ ಮೂಲಕ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ಮೌರ್ಯ, ರಾಜ್ಯಾಧ್ಯಕ್ಷ ಬಿಎನ್ ಜಗನ್ನಾಥ್, ಸಂಘದ ಸದಸ್ಯರು ಹಾಗೂ ಸಮಾಜದ ಹಿರಿಯ ಮುಖಂಡರು, ನಾರಿಯರು ಕೂಡ ಸಾಥನ ನೀಡಿದ್ದಾರೆ.
ಹೆಸರು ಸಂಪೂರ್ಣ ಹೆಸರು ಗೊತ್ತಿಲ್ಲ, ಶೆಟ್ಟಿ ಅಂತ ಬರುತ್ತೆ. ನನಗೆ ಲಿಂಕ್ ಕಳಿಸಿದ್ದಾರೆ. ಆ ಹೆಣ್ಮಗಳು ಕೂಡ ನನ್ ನಾವು ಯಾವ ಜಾತಿ ಗೊತ್ತಾ, ನಾವು ಶೆಟ್ಟಿ ಜಾತಿಯವರು, ನೀವು ಒಡ್ರು ಅಂತ ಹೇಳಿ ಆ ಹೆಣ್ಮಗಳು ಕೂಡ ನಿಂದನೆ ಮಾಡ್ತಾಳೆ. ಅದೇ ನನ್ನ ಕಮ್ಯುನಿಟಿ ಹುಡುಗ ಯಾರಾದ್ರೂ ಆ ಹೆಣ್ಮಗಳಿಗೆ ನಿಂದನೆ ಮಾಡಿದ್ರೆ ಪರ್ಸನಲ್ ಆಗ ಹೋಗಿ ಆ ಮ ಹುಡುಗನ ಬೈಲಿ ಏನಾದ್ರೂ ಹೇಳಿ, ಆ ಹೆಣ್ಮಗಳು ಕೂಡ ನನ್ನ ಜಾತಿನ ನಿಂದನೆ ಮಾಡಿದಾಳೆ. ಹಾಗಾಗಿ ನಾನು ಈಗ ನಿಮ್ಮ ಜೊತೆ ಎಲ್ಲ ಪತ್ರಕರ್ತರ ಜೊತೆ ಈ ಚರ್ಚೆಯನ್ನ ಮಾಡಿ ನೆಕ್ಸ್ಟ್ ನಾನು ಬಂದು ಅವರಿಬ್ಬರ ಮೇಲೂ ಕೂಡ ಅಟ್ರಾಸಿಟಿ ಕೇಸ್ ಮಾಡಬೇಕು ಅಂತ ಹೇಳಿ ಎಲ್ಲ ಸ್ಟೇಷನ್ಗಳು ನನ್ನ ಕುಲ ಬಾಂಧವರು ಕೂಡ ಹೋಗಿ ಎಲ್ಲ ಸ್ಟೇಷನ್ಗಳು ಕೂಡ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಅಲ್ಲ ಮೇಡಮ್, ಇವಾಗ ಅಂದಿದ್ದಾರೆ ಅಂತೀರಾ, ಆಲ್ರೆಡಿ ಸ್ಟೇಷನ್ ಕಂಪ್ಲೇಂಟ್ ಆಗಿದ್ದೀರಾ. ನೀವು ಮುಂದಿನ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ನಮ್ಮ ಹೋರಾಟ ಇನ್ನು ಮುಂದಿನಲ್ಲಿ ನಮ್ಮ ಜಾತಿನ ನೀವು ಯಾವುದೋ ಒಂದು ಕಾಮಿಡಿಗೆ ಬಳಸ್ಕೊಂತಾ ಇದ್ದೀರಾ. ಲಾಸ್ಟ್ ಟೈಮ್ ಕೂಡ ಇದೇ ಬಿಗ್ ಬಾಸ್ ಅಲ್ಲಿ ಸಿ ಕಹಿ ಚಂದ್ರು ಅವರು ನನ್ನ ಕಮ್ಯುನಿಟಿಯನ್ನು ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾನೆ. ಒಂದು ಡಬ್ಬ ಕೊಡು ಸುಧಾಕರ್, ನೀನು ಆ ಬಾಕ್ಸ್ ಅನ್ನು ತೆಕ್ಕೊಡು ಅಂತ ಕೇಳಲ್ಲ, ಆ ಬಾಕ್ಸ್ ಅನ್ನ ತೆಕ್ಕೊಡು, ಇಲ್ಲ ಒಡ್ಡೆ ಒಡ್ಡೆ ತರ ಹಾಡ್ತಿದ್ಯಲ್ಲ ನೀನು ಅಂತ ಅವಾಗ್ಲೂ ಕೂಡ ಅವ್ರು ಹೇಳ್ತಾರೆ. ಅದನ್ನ ನಾನು ದೊಡ್ಡ ಹೋರಾಟ ಮಾಡಿದ್ದೇನೆ ನನ್ನ ಕಮ್ಯುನಿಟಿಯವ್ರ ಜೊತೆಲಿ ಸೇರ್ಕೊಂಡು. ಅವಾಗ ಸಿ ಕಹಿ ಚಂದ್ರು ಅವರು ಕ್ಷಮಾಪಣೆಯನ್ನ ಕೇಳ್ತಾರೆ. ಸೊ ಇದು ಪ್ರತಿ ಸಲ ಹೀಗೆ ಆಗ್ತಿದೆ. ಇದರಲ್ಲಿ ಸ್ಕ್ರಿಪ್ಟ್ ಬರ್ದವ್ರು ಯಾರು? ಕನ್ನಡ ಕನ್ನಡ ಕಲರ್ಸ್ ಅವರು ಆಕ್ಚುಲಿ ಆ ಸ್ಕ್ರಿಪ್ಟ್ ನ ಬರೆದ ಮೇಲೆ ಮತ್ತೆ ಒಂದು ಪರಿಶೀಲನೆ ಮಾಡಿಲ್ವಲ್ಲ ಯಾಕೆ? ಅಲ್ಲಿ ನನ್ನ ಜಾತಿ ಹೆಸರು ಬರ್ತಾ ಇದೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಜಾತಿನ ಇಟ್ಕೊಂಡು ನೀವು ಕಾರ್ಯಕ್ರಮ ಮಾಡ್ತೀರಾ, ಜಾತಿನ ಇಟ್ಕೊಂಡು ಕಾಮಿಡಿ ಮಾಡ್ತೀರಾ. ಹಾಗಾದ್ರೆ ನನ್ನ ಭೋವಿ ಕಮ್ಯುನಿಟಿ, ನನ್ನ ಕುಲ ಬಾಂಧವರು ನಿಮಗೆ ಕಾಮಿಡಿ ಪೀಸ್ಗಳ ತರ ನಾವು ಕಾಣ್ತಾ ಇದ್ದೀವಾ? ಕ ಕಣ್ಣಂಬಾಡಿ ಕಟ್ಟೆ ಕಡ್ದವ್ರು ನಾವು, ವಿಧಾನಸೌಧ ಕಟ್ಟದವ್ರು ನಾವು, ದೇವಸ್ಥಾನಗಳು ಕಟ್ಟಕ್ಕೆ ನಮ್ಮ ಹೊಟ್ಟ ಜಾತಿನ ಬಳಸ್ಕೊಳ್ತೀರಾ, ಎಲ್ಲದಕ್ಕೂ ನಾವಿರ್ತೀವಿ. ಯಾಕೆ ಅದು ಚಾನಲ್ ಮುಖಾಂತರ, ಕನ್ನಡ ಕಲರ್ಸ್ ಮುಖಾಂತರ ಹುಲಿ ಕಾರ್ತಿಕ್ ಅವರು ನಮ್ಮ ಒಡ್ಡೊಡ್ಡಂಗ್ ಹಾಡ್ತೀಯಲ್ಲ ನೀನು ಅಂತ ಹೇಳಿ ಅದನ್ನ ಕೇಳ್ತಾ ಇದ್ದಾರೆ. ಯಾಕೆ ಸ್ಕ್ರಿಪ್ಟ್ ಬರೆಯೋರಿಗೆ ಗೊತ್ತಾಗ್ಲಿಲ್ವಾ ಒಂದು ಜಾತಿ ಹೆಸರನ್ನ ನಾನು ತಗೊಳ್ತಾ ಇದ್ದೀನಿ ಅಂತ? ಕನ್ನಡ ಕಲರ್ಸ್ ಅದನ್ನ ಪರಿಶೀಲನೆ ಮಾಡಿ ಅದನ್ನ ಹೊರಗಡೆ ಪ ಕೊಟ್ಲಿಲ್ವಾ? ಪ್ರೇಕ್ಷಕರಿಗೆ ಕೊಡ್ಲಿಲ್ವಾ? ಅದು ಅದನ್ನ ಪರಿಶೀಲನೆ ಮಾಡಿ ತಾನೇ ಹೊರಗಡೆ ಬರಬೇಕಾಗಿತ್ತು. ಹಾಗಾದ್ರೆ ನಿಮಗೆ ಒಂದು ಜಾತಿನ ನಿಂದನೆ ಮಾಡ್ತಿದೀವಿ, ಇದು ಅವ್ರ ನೋವಾಗತ್ತೆ ಅನ್ನೋದು ಪರಿಜ್ಞಾನ ಇಲ್ದೇನೂ ಕೂಡ ನೀವು ಕೆಲವೊಂದು ಚಾನಲ್ ಚಾನಲ್ಗಳಲ್ಲಿ ಅದನ್ನ ಬಿಡ್ತಾ ಇದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ. ನನ್ನ ಕುಲ ಬಾಂಧವರು ಯಾವುದೇ ಕ್ಷೇತ್ರದಲ್ಲಿ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದನ್ನ ದೊಡ್ಡ ಹೋರಾಟ ಮಾಡ್ತೀವಿ. ಇದನ್ನ ಬಿಡಲ್ಲ ನಾವು ಹೀಗೆ. ಯಾಕಂದ್ರೆ ಇಷ್ಟು ನಿಂದನೆ ಮಾಡ್ತಿದ್ದೀರಾ ಅಂದಾಗ ನೀವು ಏನೋ ಕಾಮಿಡಿ ಮಾಡ್ಕೊಳ್ಳಿ, ಬಟ್ ಅಲ್ಲಿ ಜಾತಿನ ತರ್ತಾ ಇದ್ದೀರಾ. ಸ್ಕ್ರಿಪ್ಟ್ ಬರ್ದೋನಿಗೆ ಗೊತ್ತಾಗ್ಲಿಲ್ವಾ? ನಿರ್ದೇಶಕರಿಗೆ ಇರಲ್ವಾ ಅಲ್ಲಿ? ಯಾರು ಇರಲ್ವಾ? ಹಾಗಾದ್ರೆ ಇದೊಂದು ಜಾತಿ ಹೆಸರು ಬರ್ತಿದೆ ಅಂತ ನಿಮಗೆ ಗೊತ್ತಿಲ್ವಾ? ಇದು ನಮ್ ನಮ್ಮ ಜಾತಿ ಎಂತ ಜಾತಿ? ನಾವು ಕಷ್ಟಪಡುವಂತ ಜಾತಿ, ಶ್ರಮಜೀವಿಗಳು ನಾವು. ನಾವ್ ಯಾರಿಗೂ ತೊಂದರೆ ಕೊಡಲ್ಲ. ಶ್ರಮಜೀವಿಗಳನ್ನ ನೀವು ಆ ಜಾತಿನ ಕಾಮಿಡಿಗೆ ಬಳಸ್ಕೊಳ್ತಾ ಇದ್ದೀರಾ ಅಂತಂದ್ರೆ ನೀವೆಷ್ಟು ನಮ್ಮನ್ನ ಆ ಜಾತಿ ಹೆಸರು ತಗೊಂಡು ನೀವೆಷ್ಟು ಅವಹೇಳನಕಾರಾಗಿ ನಮ್ಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು. ಹಾಗಾದ್ರೆ ಯಾರು ಚಾನೆಲ್ಗಳನ್ನ ನೋಡೋದಿಲ್ಲ ಅನ್ಕೊಂಡ್ಬಿಟ್ರಾ, ಇಲ್ಲ ಅದು ಯಾರ ಗಮನಕ್ಕೂ ಬರಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ಗಮನಕ್ಕೆ ಬರತ್ತೆ. ಗಮನಕ್ಕೆ ಬಂದ್ಮೇಲೆ ನಾವೆಲ್ಲ ಎಚ್ಚೆತ್ಕೊಳ್ತಾ ಇದ್ದೀವಿ. ನಾನು ನಿಮ್ಮ ಪತ್ರಿಕೆ ಮುಖಾಂತರ ಕೇಳ್ಕೊಳ್ಳೋದಂದ್ರೆ, ನನ್ನ ಕುಲ ಬಾಂಧವರು ಯಾವ ಜಿಲ್ಲೆ ಯಾವ ರಾಜ್ಯದಲ್ಲಿದ್ರು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಹೋರಾಟ.
Bureau report Ayyanna master, B V news Kannada, Bengaluru.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.